ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾಳಷ್ಟು ದಿವಸ ಆಯಿತು ನಾನು ಹೀಗೆ ಬೋರ್ಡನ್ನು ಉಪಯೋಗಿಸಿ ಸಂಖ್ಯಾಶಾಸ್ತ್ರ ಪ್ರಕಾರ ಒಬ್ಬ ವ್ಯಕ್ತಿಯ ಹೆಸರನ್ನು ತೆಗೆದುಕೊಂಡು ಆ ಹೆಸರಿನಲ್ಲಿರ್ತಕ್ಕಂತಹ ಒಂದು ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ವಾಸ್ತು ಪ್ರಕಾರ ಪ್ರತಿಯೊಂದು ಕೂಡ ಡೀಟೇಲಾಗಿ ನಾನು ಹಿಂದೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೆ. ಇದನ್ನು ಸ್ವಲ್ಪ ಮಧ್ಯದಲ್ಲಿ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೆ. ಈಗ ಮತ್ತೊಮ್ಮೆ ನಾನು ಒಂದು ಹೊಸ ಒಂದು ಹೆಸರನ್ನು ತೆಗೆದುಕೊಂಡು ಆ ಹೆಸರನ್ನು ವಿಶ್ಲೇಷಣೆ ಮಾಡೋಕ್ಕೆ ಹೊರಟಿದ್ದೇನೆ. ನಿಮಗೆ ಗೊತ್ತಿರುವ ಹಾಗೆ ಕನ್ನಡ ಚಲನಚಿತ್ರರಂಗದಲ್ಲಿ ಬಹಳ ಪ್ರಖ್ಯಾತಿ ಹೊಂದಿದ್ದಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗನ ಹೆಸರನ್ನು ಪುನೀತ್ ರಾಜ್ಕುಮಾರ್ ಕೂಡ ಒಳ್ಳೆಯ ಹೆಸರನ್ನು ತಗೊಂಡ್ರು. ಇವತ್ತಿಗೂ ಕೂಡ ಪುನೀತ್ ರಾಜ್ಕುಮಾರ್ ಅಂದರೆ ಎಷ್ಟು ಫೇಮಸ್ ಅಂತಕ್ಕಂಥದ್ದು ಎಲ್ಲರ ಮನದಲ್ಲೂ ಸಹ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಡಾಕ್ಟರ್ ರಾಜ್ಕುಮಾರ್ನು ಕೂಡ ಮೀರಿಸುವಂತಹ ಒಂದು ಗುಣ ಪುನೀತ್ ರಾಜ್ಕುಮಾರಲ್ಲಿ ಇತ್ತು ಅಂತಕ್ಕಂಥ ಒಂದು ಅಂಶವನ್ನು ನಾವು ಈಗ ಹೇಳಬೇಕಾಗುತ್ತೆ. ಜೊತೆಗೆ ಇಲ್ಲಿ ಹೊಸದಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಎಂಟ್ರಿ ಕೊಡುವಂತಹ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಆಗಿರ್ತಕ್ಕಂತಹ ಯುವ ರಾಜ್ಕುಮಾರ್ ಅಂತ ನಾವೆಲ್ಲರೂ ಕರಿತೇವೆ. ಇಲ್ಲಿ ನಾನು ಒಂದು ಸ್ವಲ್ಪ ಬದಲಾವಣೆ ಮಾಡಿದ್ದೀನಿ. ಯಾಕೆ ಬದಲಾವಣೆ ಮಾಡಿದ್ದೀನಿ ಅಂದರೆ, ಯುವ ಅಂದರೆ Y U V A A I ಎನ್ನ ನಾನು ಅವಾಯ್ಡ್ ಮಾಡಿದ್ದೇನೆ. ಯಾತಕ್ಕೋಸ್ಕರ ಅಂತಂದರೆ ನಾನು ಮಾಡ್ತಾ ಇರೋದು ಸಂಖ್ಯಾಶಾಸ್ತ್ರ ಅಂದರೆ ಗ್ರಾಫಾಲಜಿ ಪ್ರಕಾರ ಎಷ್ಟು ಅಕ್ಷರ ಇರಬೇಕು, ಅವರು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುವ ರೀತಿಯಲ್ಲಿ ಅಕ್ಷರಗಳಿದ್ದಾಗ ಅವರ ಹೆಸರಿನಲ್ಲಿರ್ತಕ್ಕಂಥ ಒಂದು ಪಾಸಿಟಿವ್ ನಂಬರು ತುಂಬ ವೈಬ್ರೇಷನ್ ಇರುತ್ತೆ. ಅದು ಪಾಸಿಟಿವ್ ವೈಬ್ರೇಷನ್ ಆಗಿ ಅವರ ಲೈಫಲ್ಲಿ ಒಂದು ಪ್ರಭಾವವನ್ನು ಬೀರುತ್ತೆ. ಅದು ಯಾವ ಪ್ರಭಾವ ಅಂದರೆ ಅವರು ಡೆವಲಪ್ಮೆಂಟ್ ಆಗುವಂತಹ ಒಂದು ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂತಹ ವಿಚಾರವನ್ನು ಹೇಳೋದಕ್ಕೋಸ್ಕರವಾಗಿ ನಾನು ಇಲ್ಲಿ ಕರೆಕ್ಟಾಗಿ ಹನ್ನೊಂದು ಅಕ್ಷರಗಳಿರುವಂತೆ ನಾನು ಮಾಡಿದ್ದೇನೆ. ಅವರು ಹನ್ನೆರಡು ಅಕ್ಷರಗಳನ್ನು ಇಟ್ಕೊಂಡು ಯುವ ರಾಜ್ಕುಮಾರ್ ಅಂತ ಕರ್ಕೊಳ್ತಿದ್ದಾರೆ, ತಪ್ಪೇನಿಲ್ಲ. ಇದು ನಾನು ಮಾಡೋದು ಸಹ ಏನು ತಪ್ಪೇ ಇಲ್ಲ. ನಾನು ಸಂಖ್ಯಾಶಾಸ್ತ್ರ ಪ್ರಕಾರ ಈಗಿದ್ದರೆ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗುವಂತಹ ಲಕ್ಷಣಗಳು ಎದ್ದು ಕಾಣುತ್ತೆ ಅಂತ ನಾನು ಒಂದು ಸ್ವಲ್ಪ ಸಂಖ್ಯಾಶಾಸ್ತ್ರ ಪ್ರಕಾರ ನನಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಭಾಳಷ್ಟು ಜನ ಹೆಸರುಗಳನ್ನು ವಿಶ್ಲೇಷಣೆ ಮಾಡಿದ್ದೇನೆ, ಲಕ್ಷಾಂತರ ಜನರ ಹೆಸರುಗಳನ್ನು ನಾನು ನೋಡಿದ್ದೇನೆ, ಅವುಗಳನ್ನು ವಿಶ್ಲೇಷಣೆ ಸಹ ನಾನು ಮಾಡಿದ್ದೇನೆ. ಆದರೆ ಇಲ್ಲಿ ಪ್ರಮುಖವಾಗಿ ಯಾವ ಯಾವ ಡೇಟ್ ಆಫ್ ಬರ್ತ್ನವ್ರಿಗೆ ಎಷ್ಟು ಅಕ್ಷರ ಇರಬೇಕು ಅಂತಕ್ಕಂಥದ್ದು ಒಂದು ಪ್ರಮುಖವಾದಂತಹ ಅಂಶ. ಕೆಲವರಿಗೆ ಹನ್ನೆರಡು ಅಕ್ಷರ ಇರ್ಬೋದು, ಕೆಲವರಿಗೆ ಹನ್ನೆರಡು ಅಕ್ಷರಗಳಲ್ಲಿ ನಾವು ಕೊಡ್ತೇವೆ. ಈಗ ಇಲ್ಲಿ ನಾನು ಪ್ರಪ್ರಥಮವಾಗಿ ಯುವರಾಜ್ ಕುಮಾರ್ ಹೆಸರನ್ನು ತೆಗೆದುಕೊಂಡಿದ್ದೇನೆ. ಈ ಯುವರಾಜ್ ಕುಮಾರ್ ಹೆಸರಿನಲ್ಲಿರ್ತಕ್ಕಂತಹ ಸಂಖ್ಯಾಬಲ ಹೇಗಿದೆ ಅಂತಕ್ಕಂಥದ್ದು ನಾವು ನೋಡಬೇಕು. ಫಸ್ಟು ಅವರ ಡೇಟ್ ಆಫ್ ಬರ್ತು ನಮಗೆ ಬೇಕು. ಪ್ರಮುಖವಾಗಿ ಯಾವುದೇ ವ್ಯಕ್ತಿಯ ಒಂದು ಡೇಟ್ ಆಫ್ ಬರ್ತು ಇಲ್ದಲೇ ನಾವು ಹೆಸರನ್ನು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಬರಬೇಕಂದ್ರೆ ಡೇಟ್ ಆಫ್ ಬರ್ತ್ ಇರಬೇಕು. ಅಕಸ್ಮಾತ್ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೂ ಕೂಡ ನಾವು ಒಂದು ಒಳ್ಳೆ ವೈಬ್ರೇಷನ್ ಬರುವ ರೀತಿಯಲ್ಲಿ ನಂಬರ್ ಒನ್ನಲ್ಲಿ ನಾವು ಹೆಸರನ್ನು ಕೊಟ್ಟು ಆ ವ್ಯಕ್ತಿಯ ಡೆವಲಪ್ಮೆಂಟ್ಗೆ ಅನೇಕ ರೀತಿಯ ಒಳ್ಳೆಯ ಪಾಯಿಂಟ್ಸನ್ನು, ಒಂದು ಒಳ್ಳೆಯ ನಂಬರನ್ನು ಕೊಟ್ಟು ನಾವು ನೇಮ್ ಕರೆಕ್ಷನನ್ನು ಮಾಡಿಕೊಡ್ತೀವಿ. ಅದು ಎರಡನೇ ಪ್ರಶ್ನೆ. ಈಗಿಲ್ಲಿ ಯುವರಾಜ್ ಕುಮಾರ್ ಅವರ ಡೇಟ್ ಆಫ್ ಬರ್ತನ್ನು ತೆಗೆದುಕೊಂಡಾಗ ಇಪ್ಪತ್ತ್ಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಅಂತಕ್ಕಂಥದ್ದು ಯೂಟ್ಯೂಬಲ್ಲಿ ಸಿಕ್ಕಿರ್ತಕ್ಕಂತಹ ಒಂದು ಡೇಟ್ ಆಫ್ ಬರ್ತ್ ಇದು. ಈ ಡೇಟ್ ಆಫ್ ಬರ್ತಲ್ಲಿ ನಾವು ಒಂದು ಇದಕ್ಕೆ ಒಂದು ಪಿರಮಿಡ್ ಸಹ ನಾವು ಹಾಕಿ ನೋಡೋಣ ಲೈಟಾಗಿ. ಯಾಕಂದರೆ ಪ್ರತಿಯೊಂದು ನೋಡಬೇಕಾಗುತ್ತೆ. ಪ್ರತಿ ನಾವು ಯಾರಿಗೇ ಆಗಿರಲಿ ನೇಮ್ ಕರೆಕ್ಷನ್ ಮಾಡುವಾಗ ಡೀಟೈಲಾಗಿ ನೋಡಿ ನಾವು ಮಾಡೋದು. ಹಾಗಾಗಿ ನಾನು ಹೇಗೆ ನಿಮಗೆ ನೇಮ್ ಕರೆಕ್ಷನ್ ಮಾಡಿಕೊಡ್ತೀನೋ, ಹೇಗೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಕೊಡ್ತೀನೋ ಅದೇ ರೀತಿಯಾಗಿ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೇಮ್ ಕರೆಕ್ಷನ್ ಅಥವಾ ನೇಮ್ ಕೊಡೋದು ಎಷ್ಟು ಪ್ರೊಸೀಜರ್ ಇರುತ್ತೆ ಅನ್ನೋದು ನಿಮಗೆ ತಿಳಿಬೇಕು ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಇಪ್ಪತ್ತ್ಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಈಗ ನಾವು ಈ ಡೇಟನ್ನು ಹಾಕ್ಕೊಂಡಿದ್ದೀವಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಇದಕ್ಕೊಂದು ಪಿರಮಿಡ್ ನಂಬರ್ ನೋಡ್ಬೇಕು ನಾವು. ಪಿರಮಿಡ್ ನಂಬರ್ ನೋಡಿ, ಎರಡು ಮೂರು ಐದು ಮೂರು ನಾಲ್ಕು ಏಳು ನಾಲ್ಕು ಒಂದು ಐದು ಒಂದು ಒಂಬತ್ತು ಒಂದು ಒಂಬತ್ತು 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 ಮೂರು ಮೂರು. ಇದು ಫಸ್ಟ್ನೇದು. ನಾವೀಗೆ ಮತ್ತೆ ಬರೋಣ. ನೋಡಿ, ಮೂರು ಒಂಬತ್ತು ಹನ್ನೆರಡು ಆಗುತ್ತೆ, ಮೂರೇ ಆಗುತ್ತೆ, ಒಂದು ಒಂಬತ್ತು ಹತ್ತು ಒಂದಾಗುತ್ತೆ, ಆರು ಮೂರು ಮೂರು ಹೀಗಾಗುತ್ತೆ. ಈಗ ಮೂರು ಮೂರು ಆರು ಒಂಬತ್ತು ಆರು ಒಂದು ಏಳು ನಾಲ್ಕು. ನೆಕ್ಸ್ಟು ನಾಲ್ಕು ಏಳು ಹನ್ನೊಂದು ಎರಡಾಗುತ್ತೆ, ಏಳಾಗುತ್ತೆ, ಆರಾಗುತ್ತೆ, ಆರು ಏಳು ಹದಿಮೂರು ನಾಲ್ಕು, ಮತ್ತು ಒಂಬತ್ತಾಗುತ್ತೆ, ಆಮೇಲೆ ಒಂಬತ್ತು ನಾಲ್ಕು ನಾಲ್ಕು. ಇದನ್ನು ನಾವೆಲ್ಲ ಕೂಡಬೇಕಾಗುತ್ತೆ. ಫಸ್ಟ್ ಇದೆಲ್ಲ ಕೊಡಬೇಕು. ನೋಡಿ, ಐದು ಏಳು ಹನ್ನೆರಡು, ಹನ್ನೆರಡು ಆರು ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂಬತ್ತು ಮೂವತ್ತು. ಅಂದರೆ ಇಲ್ಲಿ ಮೂರನೇ ನಂಬರ್ ಹಾಕಬೇಕು. ಮೂರು ಮೂರು ಆರು, ಆರು ಆರು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ಇಲ್ಲಿ ಏಳನ್ನು ಹಾಕಬೇಕು. ಆರು ಒಂಬತ್ತು ಹದಿನೈದು, ಹದಿನೈದು ಏಳು ಇಪ್ಪತ್ತೆರಡು, ನಾಲ್ಕು ಇಪ್ಪತ್ತಾರು, ಎಂಟನ್ನು ಹಾಕಬೇಕು. ಆರು ಏಳು ಹದಿಮೂರು, ಎರಡು ಹದಿನೈದು, ಹದಿನೈದು ಅಂದರೆ ಆರು, ನಾಲ್ಕು ಒಂಬತ್ತು ಹದಿಮೂರು, ಹದಿಮೂರು ಅಂದರೆ ನಾಲ್ಕು. ಸಿಂಗಲ್ ಡಿಜಿಟ್ ತಗೊಳ್ತಾ ಇದ್ದೀನಿ. ಮತ್ತು ಈ ನಾಲ್ಕನ್ನು ಹೀಗೆ ಇಡೋಣ. ಇದನ್ನು ನಾವು ಕೂಡಬೇಕಾಗುತ್ತೆ. ಮೂರು ಏಳು ಹತ್ತು, ಹದಿನೆಂಟು ಆರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ನಾಲ್ಕು ಮೂವತ್ತೆರಡು. ನೋಡಿ, ಈ ಮೂವತ್ತೆರಡು ಅಂತಕ್ಕಂಥದ್ದು ಮೂರು ಪ್ಲಸ್ ಎರಡು ಐದಾಗುತ್ತೆ. ಅವ್ರ ಡೇಟ್ ಆಫ್ ಬರ್ತು ಮೂರು ಪ್ಲಸ್ ಎರಡು ಐದು.
ಇಲ್ಲಿ ಹೇಳಿದ್ದೀನಿ ನೋಡ್ರಿ, ಇಲ್ಲಿ ಇದು pyramid date of birth pyramid number five. ಇಲ್ಲಿ ಒಂದು ಹೋಕೆ ಆಯಿತು, ನಿಮಗೆ ಗೊತ್ತಿದ್ದಂಗೆ. ನಾವು ಇಲ್ಲಿ ಯುವರಾಜ್ ಕುಮಾರ್ ಅಂತಕ್ಕಂಥ ಹೆಸರಿನಲ್ಲಿ ಇರುವಂತಹ ಏನೋ ಒಂದು ಪಿರಮಿಡ್ ಸಂಖ್ಯೆ ನೋಡಬೇಕಾಗುತ್ತೆ. ಪಿರಮಿಡ್ ಸಂಖ್ಯೆ ನೋಡಬೇಕಾದಾಗ ನಾವೊಂದು ಸಿಸ್ಟಮಲ್ಲಿ ನೇಮ್ ನಂಬರನ್ನು ನೋಡು. ವೈ ಅಂದರೆ ಒಂದು, ಯು ಅಂದರೆ ಆರು, ಆರು ಎರಡು ಒಂದು ಒಂದು ಎರಡು ಆರು ನಾಲ್ಕು ಒಂದು ಎರಡು. ಇದನ್ನೆಲ್ಲ ನಾವು ಟೋಟಲ್ ಮಾಡಬೇಕು. ಟೋಟಲ್ ಒಂದು ಆರು ಏಳು, ಏಳು ಆರು ಹದಿಮೂರು, ಹದಿನೈದು ಹದಿನಾರು ಹದಿನೇಳು ಹತ್ತೊಂಬತ್ತು ಹತ್ತು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೆರಡು. ಮೂವತ್ತೆರಡು ಅಂದರೆ ಇಲ್ಲಿ ಐದನೇ ನಂಬರ್ ಬರುತ್ತೆ. ಮೂರು ಎರಡನ್ನು ಕೂಡಿದಾಗ ಐದನೇ ನಂಬರ್ ಬರುತ್ತೆ. ಇದು ಬಹಳ ಪ್ರಮುಖವಾದಂಥ ಅಂಶ. ನೋಡಿ, ಪಿರಮಿಡ್ ನಂಬರು ಕೂಡ ಫೈವ್ ಬಂತು, ನೇಮ್ ನಂಬರು ಕೂಡ ಫೈವ್ ಬಂತು, ಅವರ ಡೇಟ್ ಆಫ್ ಬರ್ತು ಕೂಡ ಫೈವ್ ಬಂತು. ಹೀಗೆ ಪ್ರತಿಯೊಂದು ಕೂಡ ಅವರಿಗೆ ಮ್ಯಾಚಿಂಗ್ ಆದಾಗ ಒಳ್ಳೆ ವೈಬ್ರೇಷನ್ ಇರುವಂತಹ ಒಳ್ಳೆ ಲೈಫ್ ಇರುತ್ತೆ. ಪ್ರತಿಯೊಂದರಲ್ಲಿ ಅವರು ಸಕ್ಸಸ್ಸನ್ನು ಕಾಣ್ತಾರೆ ಅನ್ನೋದಕ್ಕೋಸ್ಕರವಾಗಿ ನಾನು ಇದನ್ನು ನಾನು ಮಾಡ್ತಾ ಇದ್ದೀನಿ. ನೆಕ್ಸ್ಟು ನೇಮ್ ಪಿರಮಿಡ್ ನಂಬರ್ ಅಂತ ನೋಡ್ಬೇಕು ನಾವೀಗ. ಇದಕ್ಕೆ ಒಂದು ಆರು ಏಳು, ಆರು ಆರು ಹನ್ನೆರಡು ಅಂತಂದರೆ ಮೂರು, ಆರು ಎರಡು ಎಂಟು, ಮೂರು ಎರಡು ಮೂರು ಎಂಟು ಒಂದು ಐದು ಆರು ಒಂಬತ್ತು ಎರಡು ಐದು ಐದು ಎರಡು ಎರಡು. ಈಗ ನಾಲ್ಕು ಏಳು ಒಂದು ಏಳು ಎರಡು ಒಂಬತ್ತು ಎಂಟು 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 ಹದಿನಾರು ಅಂದರೆ ಏಳು. ನೋಡಿ, ಹೀಗೆ ಏಳು ಬಂದಿರತಕ್ಕಂಥದ್ದನ್ನು ನಾವು ಟೋಟಲಾಗಿ ಎಲ್ಲ ಕೂಡಬೇಕಾಗುತ್ತೆ. ಈಗ ನಾವು ಇದನ್ನೆಲ್ಲ ಟೋಟಲಾಗಿ ಕೂಡಬೇಕು. ಏಳು ಮೂರು ಹತ್ತು ಹದಿನೆಂಟು ಹದಿನೆಂಟು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತಾರು ಎಂಟು ಮೂವತ್ತ್ನಾಲ್ಕು ಆರು ನಲವತ್ತು ಅಂದರೆ ನಾಲ್ಕು ನಾಲ್ಕು. ನೆಕ್ಸ್ಟು ಎರಡು ಎರಡು ನಾಲ್ಕು, ನಾಲ್ಕು ಹತ್ತು ಹದಿನಾಲ್ಕು ಹದಿನಾರು ಹದಿನಾರು ಆರು ಇಪ್ಪತ್ತೆರಡು ಇಪ್ಪತ್ತೆರಡು ಅಂದರೆ ಎರಡು ಎರಡು ನಾಲ್ಕು. ನೀವು ಹೇಗಾದರೂ ಕೂಡ್ರಿ, ನಾಲ್ಕೇ ಬರುತ್ತೆ. ನಾಲ್ಕು ಏಳು ಹನ್ನೊಂದು ಹನ್ನೆರಡು ಹನ್ನೆರಡು ಏಳು ಹತ್ತೊಂಬತ್ತು ಎರಡು ಇಪ್ಪತ್ತೊಂದು ಅಂದರೆ ಮೂರು ಬರುತ್ತೆ. ನೆಕ್ಸ್ಟು ಎಂಟು ಎಂಟು ಹದಿನಾರು ಹದಿನಾರು ಒಂಬತ್ತು ನೋಡಿ, ಇದು ಕೂಡ ಟೋಟಲ್ ಸಿಂಗಲ್ ಡಿಜಿಟ್ಟು ಏಳಾಗುತ್ತೆ. ಇದು ಕೂಡ ಇದು ಏಳಾಗುತ್ತೆ. ಇದನ್ನು ಕೂಡಿದಾಗ ನೋಡಿ, ಇದು ಐದು ಐದು ನಾಲ್ಕು ಒಂಬತ್ತು ಒಂಬತ್ತು ನಾಲ್ಕು ಹದಿಮೂರು ಹದಿಮೂರು ಮೂರು ಹದಿನಾರು ಹದಿನಾರು ಏಳು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಏಳು ಮೂವತ್ತು. ನೇಮಲ್ಲಿ ಪಿರಮಿಡ್ ನಂಬರು ಕೂಡ ಏನು ತರ್ಟಿ ಬರುತ್ತೆ. ತರ್ಟಿ ಅಂತಕ್ಕಂಥದ್ದು ಒಳ್ಳೆ ನಂಬರ್. ಯಾವತ್ತು ಅವರ ವ್ಯಕ್ತಿತ್ವದ ಒಂದು ಗುಣ ಅಂತಕ್ಕಂಥದ್ದು ಏನು ಹೇಳ್ತೀವೋ ನಾವು ವ್ಯಕ್ತಿತ್ವ ಅಂದರೆ ಆ ಗುಣವನ್ನು ತೋರಿಸ್ತಕ್ಕಂತಹ ಗುಣ, ನಯ ವಿನಯ ಭಯ ಭಕ್ತಿ ಇರುವಂತಹ ಒಂದು ನಂಬರು ತರ್ಟಿ ನಂಬರು ಅಂತಕ್ಕಂಥದ್ದು ಕೂಡ ಇದು ಕೂಡ ತುಂಬ ಪಾಸಿಟಿವ್ ಇರ್ತಕ್ಕಂಥದ್ದು. ಹೆಸರಿನ ಪಿರಮಿಡ್ ನಂಬರು ಕೂಡ ತ್ರೀ ಬರುತ್ತೆ.
thirty. Name number thirty two ಬರುತ್ತೆ. ಕುವಾ ನಂಬರ್ ಸೆವೆನ್. ಕುವಾ ನಂಬರ್ ಸೆವೆನ್ ಹೇಗೆ ಬರುತ್ತೆ ಅಂದರೆ ನೋಡಿ, ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಅಂದರೆ ಸಿಂಗಲ್ ಡಿಜಿಟ್ ಮಾಡಿದಾಗ ನಾಲ್ಕು ಬರುತ್ತೆ. ನಾಲ್ಕನ್ನು ಹನ್ನೊಂದರಲ್ಲಿ ಜೆಂಟ್ಸ್ ಆಗಿರೋದ್ರಿಂದ ಪುರುಷರಿಗೆ ಹನ್ನೊಂದರಲ್ಲಿ ನಾಲ್ಕನ್ನು ಕಳೆದಾಗ ಸೆವೆನ್ ಬರುತ್ತೆ. ಈ ಸೆವೆನ್ ಅಂತಕ್ಕಂಥದ್ದು ಇವರ ಕುವಾ ನಂಬರು ಆಗಿದೆ. ಡೆಸ್ಟಿನಿ ನಂಬರ್ ಫೋರ್ ಆಗಿದೆ, ಬರ್ತ್ ನಂಬರ್ ಫೈವ್ ಆಗಿದೆ, ಮತ್ತು ಪಿರಮಿಡ್ ನಂಬರ್ ತರ್ಟಿ ಆಗಿದೆ, ಡೇಟ್ ಆಫ್ ಪಿರಮಿಡ್ ನಂಬರು ಕೂಡ ಫೈವ್ ಆಗಿದೆ. ಇವರಿಗೆ ಎಷ್ಟು ಚೆನ್ನಾಗಿ ಮ್ಯಾಚಿಂಗ್ ಇದೆ ಅನ್ನೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಆದಮೇಲೆ ಇದಕ್ಕೆ ಬಹಳ ಮ್ಯಾಚಿಂಗ್ ಆಗ್ತಕ್ಕಂತಹ ನಂಬರು ಇನ್ನೂ ಒಂದು ಬಹಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ಒನ್ ಅಂತಕ್ಕಂಥದ್ದು ಒಂದು, ಇಲ್ಲಿ ಒಂದು ಬರ್ಕೊಳ್ಳೋಣ. ಇದು ಎರಡು ಅಂತಕ್ಕಂಥದ್ದು ಪ್ಲಸ್ ಎರಡು ಪ್ಲಸ್ ಇದು ಮೂರು, ಸೆವೆನ್. ಇವನ್ನ ಕೂಡಬೇಕು. ಒಂದು ಪ್ಲಸ್ ಎರಡು ಮೂರು ಏಳು ಹತ್ತು, ಹತ್ತು ಅಂದರೆ ಒಂದು. ಇದು ಬಹಳ ವೆರಿ ವೆರಿ ಇಂಪಾರ್ಟೆಂಟು. ಇವರು ಚೆನ್ನಾಗಿ ಕಷ್ಟಪಟ್ಟು ಶ್ರಮಪಟ್ಟು ಚಲನಚಿತ್ರರಂಗದಲ್ಲಿ ಹಿರಿಯರ ಮಾರ್ಗದರ್ಶನದೊಂದಿಗೆ ನಿರ್ಮಾಪಕರು ಮತ್ತು ಡೈರೆಕ್ಟರ್ ಹೇಳಿದಂತಹ ರೀತಿಯಲ್ಲಿ ಇವರು ನಟನೆಯನ್ನು ಮಾಡಿದ್ದಾದರೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಲನಚಿತ್ರರಂಗದಲ್ಲಿ ಅತ್ಯಂತ ಪ್ರಭಾವಿಶಾಲಿಯಾಗಿ ಬೆಳೆಯುವಂತಹ ಎಲ್ಲ ಲಕ್ಷಣಗಳು ಈ ಡೇಟ್ ಆಫ್ ಬರ್ತಲ್ಲಿ ಈ ಒಂದು ನೆ ನ್ಯೂಮರಾಲಜಿ ಪ್ರಕಾರ ಮತ್ತು ಈ ಡೇಟ್ ಆಫ್ ಬರ್ತ್ ಪಿರಮಿಡ್ ಪ್ರಕಾರ ಪ್ರತಿಯೊಂದರ ಪ್ರಕಾರ ಕೂಡ ಒಂದು ಒಳ್ಳೆ ವೈಬ್ರೇಷನ್ ಇರುವಂತಹ ಹೆಸರಾಗುತ್ತೆ ಇದು ಯುವರಾಜ್ ಕುಮಾರ್. ಇದು ನಾನು ಹೇಳ್ತಕ್ಕಂಥದ್ದು. ಇಲ್ಲಿ ನಾನು ಶಾಸ್ತ್ರೋಕ್ತವಾಗಿ ಮಾಡಿದ್ದೇನೆ, ಬೇರೆ ಯಾವುದೇ ರೀತಿಯಾದಂತಹ ಒಂದು ವಿಚಾರದಲ್ಲಿ ನಾನು ಮಾಡಿಲ್ಲ. ಹಾಗಾಗಿ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಅಂದರೂ ಕೂಡ ಹೀಗೇನೆ ಬಹಳ ಕಠಿಣವಾಗಿ ಧೈರ್ಯವಾಗಿ ಹೇಳ್ತಕ್ಕಂತಹ ಶಾಸ್ತ್ರ ಅಂದರೆ ನ್ಯೂಮರಾಲಜಿ. ನ್ಯೂಮರಾಲಜಿಯಲ್ಲಿ ಯಾವುದೇ ರೀತಿಯ ಮುಚ್ಚಿಡೋಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ. ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯ ಕೂಡ ಸುಲಭವಾಗಿ ಕಲಿತಕ್ಕಂತಹ ಶಾಸ್ತ್ರ ಸಂಖ್ಯಾಶಾಸ್ತ್ರ. ಹಾಗಾಗಿ ಇಲ್ಲಿ ನಿಮಗೆ ಯಾವುದು ಮುಚ್ಚುಮರೆ ನಾನೇನು ಮಾಡ್ತಾನೇ ಇಲ್ಲ. ಯಾಕೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಶಾಸ್ತ್ರ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ವೀಕ್ಷಕರೇ, ನಾನು ಇಲ್ಲಿ ವಿಶ್ಲೇಷಣೆ ಮಾಡಿರ್ತಕ್ಕಂಥ ಕನ್ನಡ ಚಲನಚಿತ್ರರಂಗದಲ್ಲಿ ಈಗ ಆಲ್ರೆಡಿ ಒಂದು ಹೊಸ ಪಿಕ್ಚರ್ ಯುವ ಅಂತಕ್ಕಂಥ ಪಿಕ್ಚರ್ ಬರ್ತಾ ಇದೆ. ಯುವ ಅಂದರೆ ಹದಿನಾಲ್ಕನೇ ನಂಬರ್ ಆಗಿದೆ. ಆ ನಂಬರು ಕೂಡ ಒಂದು ಒಳ್ಳೆಯ ನಂಬರೇ ಆಗಿದೆ. ಪಿಕ್ಚರು ಯಾವುದೇ ರೀತಿಯಾಗಿ ಅನುಮಾನವಿಲ್ಲದೆ ಚೆನ್ನಾಗಿ ಓಡುವಂತಹ ಚಲನಚಿತ್ರ ಆಗುತ್ತೆ. ಅದು ಭಾಳಷ್ಟು ಜನಕ್ಕೆ ಮೆಚ್ಚುಗೆ ಸಹ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ಇಲ್ಲಿ ನಾನು ಹೇಳಿರ್ತಕ್ಕಂಥ ಎಲ್ಲ ನಂಬರು ಕೂಡ ಪಾಸಿಟಿವ್ ನಂಬರ್ಸೇ ಇದೆ. ನೋಡಿ, ನೀವು ಯಾವುದೇ ನೋಡಿ, ಫೈವ್ ಇದು ಪಾಸಿಟಿವ್. ಈ ಡೆಸ್ಟಿನಿ ನಂಬರ್ ನಾಲ್ಕಕ್ಕೆ ಮುಂದಕ್ಕೆ ಆಗ್ತಕ್ಕಂತಹ ನೇಮ್ ನಂಬರ್ ಕೂಡ ಒಂದು ಮೂವತ್ತೆರಡೇ ಬರುತ್ತೆ ನೋಡಿ. ಮತ್ತು ಈ ಟೋಟಲ್ ನಂಬರ್ ಇಲ್ಲೆಲ್ಲ ನಾವು ಪಿರಮಿಡ್ಡಲ್ಲಿ ಕೂಡಿದಾಗ ಒನ್ ಬರುತ್ತೆ. ಈ ಡೆಸ್ಟಿನಿ ನಂಬರ್ಗೂ ಕೂಡ ಒನ್ ಮ್ಯಾಚಿಂಗ್ ನಂಬರ್. ಮತ್ತು ಕುವಾ ನಂಬರ್ ಸೆವೆನ್ ಅಂದರೆ ಒನ್ನು ಸೆವೆನ್ನು ನಾಲ್ಕು ಎಲ್ಲ ಕೂಡ ಒಂದು ಫ್ಯಾಮಿಲಿ.
ಆ ನೇಮ್ ತರ್ಟಿ ಟೂನ ಇದೆ ನೇಮಲ್ಲಿ, ಪಿರಮಿಡ್ ನಂಬರು ತರ್ಟಿ ಇದೆ. ತರ್ಟಿ ಅಂದರೂ ಕೂಡ ಒನ್ಗೆ ಬಹಳ ಮ್ಯಾಚಿಂಗ್ ಆಗ್ತಕ್ಕಂಥ ನಂಬರು. ಡೇಟ್ ಆಫ್ ಬರ್ತ್ ಪ್ರಕಾರ ಒಂದು ಪಿರಮಿಡ್ ನಂಬರು ಕೂಡ ಫೈವ್ ಇದೆ. ಇದೆಲ್ಲ ಕೂಡ ಎಲ್ಲ ಶಾಸ್ತ್ರಗಳು ಎಲ್ಲ ಶಾಸ್ತ್ರದ ಕೂಡ ಒಂದು ಒಳ್ಳೆಯ ನಂಬರ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯ ಅನುಮಾನ ಇಲ್ಲದೆ ಇವರು ಕನ್ನಡ ಚಲನಚಿತ್ರರಂಗದಲ್ಲಿ ತುಂಬ ಬೆಳವಣಿಗೆಯನ್ನು ಕಾಣುವಂತಹ ಎಲ್ಲ ಲಕ್ಷಣ ಇದಾವಂತೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವೀಕ್ಷಕರೇ, ನಾನು ಮಾಡಿರ್ತಕ್ಕಂಥ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ರತಿಯೊಬ್ಬರೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಿಮಗೆ ನಾವು ಮಾಡ್ತಕ್ಕಂಥ ಬಿಡ್ತಕ್ಕಂತಹ ಒಂದು ವೀಡಿಯೋಸ್ ನಿಮಗೆ ಬೇಗ ತಲುಪಲ್ಲ. ಬೆಲ್ ಐಕಾನನ್ನು ಮಾಡಿ ಆಲ್ ಅಂತಕ್ಕಂಥದ್ದನ್ನು ನೀವು ಟಚ್ ಮಾಡಿದ್ದಾದರೆ ನಿಮಗೆ ನಾವು ವಿಡಿಯೋ ಬಿಟ್ಟ ತಕ್ಷಣ ತಕ್ಷಣ ಬರುತ್ತೆ, ನೀವು ನೋಡ್ಬೋದು, ಹಲವಾರು ವಿಚಾರಗಳನ್ನು ನೀವು ತಿಳ್ಕೊಬೋದು ಅಂತ ನಾನು ಹೇಳ್ತೀನಿ. ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರು ಕೂಡ ಒಂದು ಐದಾರು ಸಲ ನೋಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಕಳಿಸ್ಕೊಡಿ. ನಾನೇನೋ ಇಲ್ಲಿ ಒಂದು ಅಕ್ಷರವನ್ನು ಬದಲಾವಣೆ ಮಾಡಿದ್ದೀನಿ, ಆದರೆ ನಿಮ್ಮ ನೇಮ್ಸನ್ನು ಬದಲಾವಣೆ ಮಾಡುವಾಗ ಅಥವಾ ನೇಮ್ ಕರೆಕ್ಷನನ್ನು ಮಾಡುವಾಗ ಅದಕ್ಕೆ ಹಲವಾರು ಪ್ರೊಸೀಜರ್ ಇದ್ದಾವೆ. ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ವಾಸ್ತು ಪ್ರಕಾರ ಮತ್ತು ಎಬ್ರು ಸಿಸ್ಟಮ್, ಪೈಥಾಗರಸ್ ಸಿಸ್ಟಮ್, ಇವೆಲ್ಲ ಶಾಸ್ತ್ರಗಳನ್ನು ನೋಡಬೇಕು. ನಾನು ಇಲ್ಲಿ ಪ್ರಮುಖವಾದ ವಿಚಾರಗಳನ್ನು ತಗೊಂಡು ಮಾತ್ರ ಮೇಯ್ನ್ ಮೇನ್ ಪಾಯಿಂಟ್ಸ್ ಮಾತ್ರ ನಿಮ್ಗೆ ಹೇಳಿದ್ದೇನೆ. ಇನ್ನು ಕೆಲವು ಪಾಯಿಂಟ್ಸನ್ನು ನಾನು ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ, ತುಂಬ ದೊಡ್ಡ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಿಂಪಲ್ಲಾಗಿ ಮಾಡಿದ್ದೇನೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.